ಅದ್ಭುತ ನಡಿಗೆ ನ್ಯೂಸಿಗೆ ಸ್ವಾಗತ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಸುತ್ತಮುತ್ತ ಜಿಂಕೆಗಳ ಕಾಟಕ್ಕೆ ರೈತರ ಬೆಳೆ ನಾಶ. ಬೆಳೆ ಉಳಿಸಿಕೊಳ್ಳಲು ಹಗಲಿರುಳು ರಾತ್ರಿ ಎನ್ನದೆ ರೈತರು ಹೊಲದಲ್ಲಿಯೇ ಗುಡಿಸಲು ಹಾಕಿಕೊಂಡು ಕಣ್ಣಿಗೆ ನಿದ್ದೆ ಇಲ್ಲದೆ ನಿದ್ದೆಗೆಟ್ಟು ಜಿಂಕೆಗಳನ್ನು ಕಾಯಲು ಹೊಲದಲ್ಲಿಯೇ ಕಾಲ ಕಳೆಯುತ್ತಾರೆ. ಜಿಂಕೆ ಕಾಯುವ ಕಾವಲುಗಾರರು ಈ ಜಿಂಕೆ ಕಾಡು ಪ್ರಾಣಿಗಳಿಂದ ಬೆಳೆಗಳನ್ನು ರಕ್ಷಿಸುವಂತೆ ರೈತರು ಎರಡು ಸಾವಿರದ ಒಂಬತ್ತರಿಂದ ಇಲ್ಲಿಯವರೆಗೂ ತಳಮಟ್ಟದ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ ಹಿಡಿದು ರಾಜ್ಯದ ಮುಖ್ಯಮಂತ್ರಿಗಳು, ಸಚಿವರು, ಸಂಸದರಿಗೆ ಎಲ್ಲರಿಗೂ ಮನವಿ ಪತ್ರ ಸಲ್ಲಿಸುತ್ತಾ ಬಂದರೂ ಕೂಡ ಉತ್ತರ ಕರ್ನಾಟಕದ ಎಂಟು ಜಿಲ್ಲೆಯ ಜನಪ್ರತಿನಿಧಿಗಳು ಯಾವುದಾದರೂ ಒಂದು ಜಿಲ್ಲೆಯಲ್ಲಿ ಜಿಂಕೆ ವನ ನಿರ್ಮಾಣ ಮಾಡಲು ಸರ್ಕಾರ ಮುಂದಾಗಲಿಲ್ಲ. ಬೆಳಗಾವಿ ಅಧಿವೇಶನದಲ್ಲಿ ಎಂಟು ಜಿಲ್ಲೆಯ ಜನಪ್ರತಿನಿಧಿಗಳು ಸದನದಲ್ಲಿ ಒಬ್ಬರಾದರೂ ಧ್ವನಿ ಎತ್ತಿ ಮಾತನಾಡಲಿಲ್ಲ. ಜನಪ್ರತಿನಿಧಿಗಳ ನಿರ್ಲಕ್ಷ್ಯತನದಿಂದ ಉತ್ತರ ಕರ್ನಾಟಕದ ರೈತರಿಗೆ ಜಿಂಕೆ ವನ ಭಾಗ್ಯ ಸಿಕ್ಕಿಲ್ಲ. ಈ ಚಳಿಗಾಲ ಅಧಿವೇಶನದಲ್ಲಿ ಈಗಲಾದರೂ ಚರ್ಚೆ ಮಾಡಿ ಜಿಂಕೆ ವನ ನಿರ್ಮಾಣಕ್ಕೆ ಮುಂದಾಗಬೇಕೆಂದು ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಹಂದಪ್ಪ ರುದ್ರಪ್ಪ ಕೋಳೂರು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಗುಡೇನಕಟ್ಟಿ ಗ್ರಾಮದ ರೈತ ಮುಖಂಡರಾದ ಬಸವರಾಜ್ ಯೋಗಪ್ಪನವರ್, ರೈತರಾದ ಶರಣಪ್ಪ ತಿಮ್ಮಾಪುರ್ ಸೇರಿದಂತೆ ಇನ್ನೂ ಅನೇಕ ರೈತ ಮುಖಂಡರು ಜಿಂಕೆ ವನ ನಿರ್ಮಾಣಕ್ಕೆ ಸರ್ಕಾರ ಮುಂದಾಗಬೇಕೆಂದು ಆಗ್ರಹಿಸಿದರು.
ಬರ್ತದೆ ನೋಡ್ರಿ ಅದು. ಎರಡು ಸಲ ಹೋಗೀನಿ ಇಲ್ಲೇ ನಾನು ಬಂದೀನಿ. ಇಲ್ಲೇ ಇರ್ತವೆ ನೋಡಿದೆ ನೋಡಿದೆ
ಇಲ್ಲ, ಅದು ನಮಗೆ ಕಾಣಂಗಿಲ್ಲ. ನಾನು ನೋಡ್ಕೊಂಡು
ಇನ್ನು ನಿಮ್ಗೆ ಫೋನ್ ಹಚ್ಚಲಿಕ್ಕೆ ಇನ್ನೂ ಅದು ಒಂದು ಒಂದೂವರೆ ನಿಮಿಷ ಹಿಡಿತೈತೆ.
ಈಗ ಐತೆ ನೋಡಿ, ಸಾಲು ಹಿಡ್ದೈತೆ ಪ್ರಕಾಶ್.
ನಿಮ್ಗೆ ಬೇಕಾಗಿದ್ದು ಉಜ್ಜಲ್ ಭಾಳ ಬೇಕು ನಿಮ್ಗೆ. ಅದು ಒಂದೂವರೆ ನಿಮಿಷ ಅಲ್ಲಿ.
ಈಗ ಐತೆ ನೋಡಿ.
ಎಲ್ಲ.
ಅದು.
ಹಾಂ ಸರ್, ಸರ್ ಇಲ್ಲಿ ಕಾಣುತ್ತಲ್ಲ, ಇದೇ ಉಮಿಚಿ, ಇದೇ ಉಮಿಚಿ ಸರ್.
ಅಲ್ಲಿ ಇದೇ ಉಂಚಿಗಿದೆ ಅದು.
ಇದು
ಹಾಂ, ಆ ಕಡೆ ಮುಂದಕ್ಕೆ ಹೋಗೋದು ಇದಕ್ಕೆ ನೆರೆ.
ನೆರಗಲ್ ಬರ್ತದೆ ಸರ್.
ಇದು ನೆರಗಿಲ್ಲ, ಇದು ಕೋಟುಂಚಿ.
ಹ್ಞೂ, ಇದು ಕೋಟುಮಚಿ ಬರುತ್ತೆ ಸರ. ನೆರೆ ರೋಡ್ ಪೂರ್ತಿ ಆಗಿಲ್ಲ ಸರ್ ಅದು.
ಆರು ಕಿಲೋಮೀಟ್ರ ಆಗಿಲ್ಲ ನೀವು.
ಆದರೂ ಅಡ್ಡಾಡಕ್ಕೆ ನೀವೇ ಗಟ್ಟಿ ಬಿಡ್ರಿ ಸರ್. ಇಲ್ಲ ಸರ್, ನಡಬರ್ಕ ಇವು ಮುಚ್ಚಿ ಇರುತ್ತೆ ಸರ್.
ಎಲ್ಲಿದೆ ಇದು?
ಜಾಸ್ತಿ ಏನ್ರಿ ಸರ್?
ಇದು ಮುಂದಿನ ತಿಮ್ಮಾಪುರ ಇದು.
ಆ ಕಡೆ ಬರ್ತದೆ ಸರ್. ಹರ್ಲಾಪುರ, ತಿಮ್ಮಾಪುರ ಇವಾಗ ಮೂರು ಕುಡಿಯೋರು ಸರ್. ಇಲ್ಲಿ ಹರ್ಲಾಪುರ ಒಂದು ರೀ ಸರ, ತಿಮ್ಮಾಪುರ, ಉಮುಚಿ, ಇವು ಮೂರು ಇಲ್ಲ ಹೋಗಿ ಇದು ಕುಡಿಯೋದು ಸರ್.
ಈಗ ರಾಜ್ಯಾದ್ಯಂತ ನಾವು ಉತ್ತರ ಕರ್ನಾಟಕದಾಗ ಜಿಂಕೆ ಹಾವಳಿ ಈ ಹೆಚ್ಚೈತಿ. ಹೆಚ್ಚು ಎಲ್ಲರಿಗೆ ಒಂದು ಮನವಿ ಕೊಟ್ಟು ಎಷ್ಟಂದ್ರೆ ಎರಡು ಸಾವಿರದ ಒಂಬತ್ತರಿಂದ ಇದೇ ಇದೆ ಸತತವಾಗಿ ರೈತ ಸಂಘದ ಲೆಟ್ರ್ ಕೊಡೋದಾಯ್ತು, ಎಲ್ಲ ಆಯ್ತು, ಹೋರಾಟ ಮಾಡೋದಾಯ್ತು, ಎಲ್ಲ ಮುಗೀತು. ಈಗ ಜಿಂಕಿದು ಏನಾಗತ್ತಂದ್ರೆ ಕೆಲವೊಬ್ರು ಜಿಂಕೆ ಹಾವಳಿ ಸಲುವಾಗಿ ರೈತರು ಹೊಲ ಬಿತ್ತದನ್ನ ಬಿಟ್ರೆ, ಇಲ್ಲ ಕೆಲವೊಬ್ರು ಕಾಯಕ ಹೊಲ ಕಾಯಕ ಸಾಲಿ ಹುಡ್ರನ್ನ ಏನೈತಿ ಇವತ್ತು ಬಂದ್ಗಳನ್ನ ಸಾಲಿಂದ ಬಿಟ್ಟು ಶಾಲೆ ಯಾವಾಗ ಬಿಡ್ತಿ ಅಂತ ಕಾಯ್ಕೊಂತಿದ್ದು ಸಾಲಿ ಬಿಟ್ಗಳನ್ನ ಜಿಂಕೆ ಕಾಯಕ ಹೊಲಕ್ಕೆ ಕಳಿಸ್ತಾರೆ. ಇವತ್ತು ಹಗಲಿ ರಾತ್ರಿ ಕೂಡ ಏನಾಗುತ್ತಂದ್ರೆ ಜಿಂಕೆ ವಿಪರೀತ ಕಾಟ ಆಗಿ ಇರೋದ್ರಿಂದ ರೈತರಿಗೆ ಎಲ್ಲರಿಗೆ ಸಮಸ್ಯೆ ಐತಿ. ಜಿಂಕೆ ವನ ಮಾಡ್ಬೇಕಂತ ಎಷ್ಟೋ ಸಲ ಮನವಿ ಕೊಟ್ಟಿವಿ. ಇವಾಗ ಬೆಳಗಾವಿ ಅಧಿವೇಶನದಲ್ಲಿ ಚರ್ಚೆ ಮಾಡ್ರಿ ಅಂತ ಹೇಳಿದ್ರೆ ಅವರು ಇನ್ನು ಇವತ್ತಿಗೆ ಎಷ್ಟೋ ವರ್ಷ ಆದ್ರೂ ಯಾರೂ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿಲ್ಲ. ಈಗ ಅದು ಬೆಳಗಾವಿ ಅಧಿವೇಶನದಲ್ಲಿ ಒಬ್ಬರು ಇವತ್ತೇನೈತಿ ಸಂಸದರು ಅದಾರ, ಇವತ್ತು ವಿರೋಧ ಪಕ್ಷ ನಾಯಕರು ಅದಾರ, ಇವತ್ತು ಹಾಲಿ ಸಚಿವರು, ಹಾಲಿ ಸಂಸದರು, ಮುಖ್ಯಮಂತ್ರಿ ಎಲ್ಲರೂ ಅದಾರ. ಇವತ್ತ ಏನ ಬೆಳಗಾವಿ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಜಿಂಕೆ ವನನ ನಿರ್ಮಾಣ ಮಾಡೋಂಥ ವ್ಯವಸ್ಥೆ ಆ, ರ- ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡೂ ಸರ್ಕಾರ ಸೇರಿ ಮಾಡ್ಬೇಕಂತ ಹೇಳಿ ನಾನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮ ಮೂಲಕ ನಮ್ಮ ಮನವಿ ಮಾಡ್ತೀನಿ. ಧನ್ಯವಾದ.
ಎಂಟು ಜಿಲ್ಲೆದಾಗ ಜಿಂಕೆಗಳ ಕಾಟ ಮಿತಿಮೀರೈತಿ. ಅದಕ್ಕೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಇದಕ್ಕೆ ಗಮನ ಹರಿಸ್ತಾಯಿಲ್ಲ. ಅವನು ಓದು ಒಂದು ಅವಕ್ಕೊಂದು ಇರಾಕ ಒಂದು ತಾಣಾರ ಮಾಡ್ಬೇಕು, ಇಲ್ಲ ಅಂತಂದ್ರೆ ಓದು ಅರಣ್ಯಕ್ಕೆ ಬಿಡ್ಬೇಕು. ಆ ಕೆಲಸ ಮಾಡೋಲ್ರು. ಹೆಂಗೆ ನಾವು ಮನವಿ ಸದೇ ಪದೇ ಪದೇ ಮನವಿ ಕೊಡ್ತೀವಿ, ಮುಖ್ಯಮಂತ್ರಿ ಹಿಡ್ಕೊಂಡು ಎಲ್ಲರಿಗೂ ಮನವಿ ಕೊಟ್ಟಿದ್ವಿ. ಯಾವ ಅದ್ರ ಬಗ್ಗೆ ಯೋಗ್ಯ ಕ್ರಮ ತೊಗೊತಾನೆ ಇಲ್ಲ. ಸಂಬಂಧಪಟ್ಟ ಈಗ ನೋಡಿರಿ, ಸಾಕಷ್ಟು ಅದರ ಅರಣ್ಯ ಇಲಾಖೆಯಿಂದ ಅರಣ್ಯ ಇಲಾಖೆ ಅಂತೇಳಿ ಸಾಕಷ್ಟು ಪರಿಹಾರ ಬಂದಿರ್ತೈತಿ. ಆ ಪರಿಹಾರ ಎಲ್ಲಿ ಹೋತು ಅನ್ನೋದು ಗುರ್ತಾಗವಲ್ದು. ಈ ರೀತಿ ಜಿಂಕೆಗಳ ಹಾವಳಿ ಜಾಸ್ತಿ ಆಗ್ಬಿಟ್ಟೈತೆ ನೋಡಿರಿ. ಅಲ್ಲಿ ಸುಮ್ಮನೆ ಓಡ್ಯಾಡ್ತಾವೆ ಹೊಲ ತುಂಬಾನು. ಹಾಂ ನಾವು ಯಾರನ್ನ ಕೇಳೋಣ ರೀ ಸರ್ಕಾರ ಬಿಟ್ರೆ? ಹಾಂ ರೈತರಿಗೆ ಬರೇ ಬರೇ ಒಂದಲ್ಲ ಒಂದು, ಬರೇ ಒಂದಲ್ಲ ಒಂದು ಹಾನಿ ಆಕ್ಕೊಂತನ ಬರತ್ತೆ. ಒಮ್ಮೆ ಅತಿವೃಷ್ಟಿಯಾಗಿ ಹಾನಿ, ಒಮ್ಮೆ ಮಳೆಯಾಗಿ ಹಾನಿ, ಈ ಚಿಗರಿ ಕಾಟದ ಹಾನಿ. ಹೀಗಾಗಿ ರೈತ ಸಾಯಕತ್ತಾನ. ರೈತನ ಉಳ್ಸ್ಬೇಕಂದ್ರೆ ಶೀಘ್ರ ರೈತಗೆ ಯೋಗ್ಯ ಪರಿಹಾರ ಸರ್ಕಾರ ಘೋಷಣೆ ಮಾಡ್ಬೇಕಂತೇಳಿ ನಾ ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ಕೊತೀನಿ. ನಮ್ಮ ಹೆಸರು ಬಸವರಾಜ್ ಯೋಗಪ್ಪನವರು.